ಗುರು ಹಿರಿಯರಲ್ಲಿ, ಮುಖಂಡರಲ್ಲಿ ಎಲ್ಲರಿಗೂ ಕೂಡ ಆತ್ಮೀಯ ನಮಸ್ಕಾರಗಳನ್ನು ಹೇಳಿ, ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಂಥ ಎಲ್ಲ ನಮ್ಮ ಸಹೋದರ ಹಾಗೂ ಸಹೋದರ ಬಂಧುಗಳಿಗೂ ಕೂಡ ಆತ್ಮೀಯ ನಮಸ್ಕಾರಗಳನ್ನು ಹೇಳಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇವತ್ತು ನಾವು ಒಂದು ಶ್ರೀಮಠದಲ್ಲಿ ನಡೆದಂತಹ ಒಂದು ದ್ವಾರ ಬಾಗಿಲಿನ ಒಂದು ಗುದ್ಲಿ ಪೂಜೆಗೆ ಬಂದಂಥ ಸಂದರ್ಭ ಪೂಜ್ಯರ ಒಂದು ಪ್ರೀತಿ, ಯಾಕಂದರೆ ಪೂಜ್ಯರ ಒಂದು ಪ್ರೀತಿ, ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಇವತ್ತು ಆ ಒಂದು ಕಾರ್ಯವನ್ನು ಎಲ್ಲರೂ ಕೂಡಿ ನೆರವೇರಿಸಿದ್ದೇವೆ. ವಿಶೇಷವಾಗಿ ತಾವೆಲ್ಲ ಏನಿಲ್ಲಿ ವಿದ್ಯಾರ್ಥಿಗಳಿದ್ದೀರಿ, ತಾವೆಲ್ಲರೂ ಭಾಳ ಭಾಗ್ಯಶಾಲಿ ಅಂತ ನಾನು ಅನ್ಕೋತೀನಿ. ಯಾಕಂತಂದರೆ ಜಡಿಸಿದ್ದೇಶ್ವರರ ಒಂದು ಸ್ಥಾನದಲ್ಲಿ ಇದ್ಕೊಂಡು ತಾವೆಲ್ಲರೂ ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ. ಇಂಥ ಒಂದು ಬಹುತೇಕ ಅವಕಾಶ ಎಲ್ಲರಿಗೂ ಸಿಗಾಕಿಲ್ಲ. ತಮಗೆ ಈ ಒಂದು ಸೌಭಾಗ್ಯ ಸಿಕ್ಕಿದಂದ್ರೆ ತಾವೆಲ್ಲರಿಗೂ ಯಾಕೆ ಭಾಳ ಪುಣ್ಯವಂತರ ಅಂತ ನಾ ಭಾವಿಸ್ತೇನೆ. ವಿಶೇಷವಾಗಿ ಯಾಕಂತಂದರೆ ಇವತ್ತಿನ ದಿನಮಾನದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಡೆಸೋದು ಎಷ್ಟು ಒಂದು ಕಠಿಣವಾಗಿದೆ. ಇಂಥ ಒಂದು ಸಮಯದಲ್ಲೂ ಕೂಡ ಪೂಜ್ಯರು ಭಾಗದ ಯುವಕರಿಗೆ ಅನುಕೂಲ ಆಗಲಿ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಿ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ತಾವೆಲ್ಲರೂ ಒಂದು PUC 1, 2 ಇರ್ಬೇಕು ತಾವು ಎಲ್ಲರೂ. ಸೊ ಇದು ಹೆಂಗಂದರೆ ತಮ್ಮ ಲೈಫಲ್ಲಿ ಒಂದು ಡಿಸೈಡಿಂಗ್ ಸ್ಟೇಜ್ ಇರ್ಬೋದು. ಇಲ್ಲಿಂದ ಹೆಂಗಂತಂದರೆ ಇಲ್ಲಿಂದ ರಾಕೆಟ್ ಇರುತ್ತೆ, ಮ್ಯಾಲೂ ಇಲ್ಲಿಂದನೇ ಹೋಗ್ತೀರಿ, ಉಸ್ಕಿ ಬಾಂಬ್ ಇದ್ರೆ ಇಲ್ಲೇ ಬಿದ್ದುಬಿಡುತ್ತೆ. ಅದಕ್ಕೆ ಇಂಥ ಒಂದು ಸ್ಥಾನದಲ್ಲಿ ಇವತ್ತು ನಾವೆಲ್ಲರೂ ಇದ್ದೀರಾ. ವಿಶೇಷವಾಗಿ ಯಾಕಂದರೆ ವಿದ್ಯಾಸಂಸ್ಥೆಯವರು ಖುಷಿ ಪಡುವಂಥ ಪ್ರಸಂಗಗಳು ಭಾಳ ಬರಂಗಿಲ್ಲ. ಯಾಕಂದ್ರೆ ಗುರುವಂದಗಳು, ನಮ್ಮ ಗುರುವಂದ ಇರ್ಬೋದು, ಶಿಕ್ಷಣ ಸಂಸ್ಥೆಯಲ್ಲಿ ನಡೆಸುವಂಥ ಆಡಳಿತ ಮಂಡಳಿಯವ್ರು ಇರ್ಬೋದು, ಅವರು ಖುಷಿ ಯಾವಾಗ ಪಡ್ತಾರಂತಂದ್ರೆ ನಮ್ಮ ಒಂದು ಸಂಸ್ಥೆಯಲ್ಲಿ ಕಲ್ತಂತಹ ವಿದ್ಯಾರ್ಥಿಗಳು ಏನಾದರೂ ಒಂದು ಅವರ ಜೀವನದಲ್ಲಿ ಸಾಧನೆಯನ್ನು ಮಾಡಿದಾಗ ಮಾತ್ರ ಒಂದು ಶಿಕ್ಷಣ ಸಂಸ್ಥೆಗೆ ಒಂದು ಖುಷಿ ಬರುವಂಥ ಸಂಗತಿ. ವಿಶೇಷವಾಗಿ ಯಾಕಂದರೆ ನಾವು ಕೂಡ ಒಂದು ಶಿಕ್ಷಣ ಸಂಸ್ಥೆ ನಡೆಸ್ತೇವೆ. ಶಿಕ್ಷಣ ಸಂಸ್ಥೆ ನಡೆಸುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಯಾಕಂದರೆ ಒಂದು ಹೋದ ವರ್ಷ ಒಂದು ವಿದೇಶ ಪ್ರಯಾಣ ಮಾಡಬೇಕಾದ್ರೆ ಕಸ್ಟಮ್ಸ್ ಇದರಲ್ಲಿ ನಾನು ಪಾಸಾಗಿ ಹೋಗ್ತಾ ಇದ್ದೆ. ಸೊ ಪಾಸಾಗಿ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಕಸ್ಟಮ್ ಆಫೀಸರ್ ಇದ್ದರು. ಸೊ ಅವರು ಪಾಸ್ಪೋರ್ಟನ್ನು ನೋಡಿ ಸರ್ನೇಮ್ ನೋಡಿದ್ರು, ಜಾರಕಿಹೊಳಿ ಅಂತ, ಅಡ್ರೆಸ್ ಗೋಕಾಕ್ ನೋಡಿದ್ರು. ನೋಡ್ಕೊಂಡು ನಾನು ನೋಡಿ, ಇಲ್ಲ ಸಾವ್ಕಾರ, ನಾನು ಡಿಗ್ರಿ ನಿಮ್ಮಲ್ಲೇ ಮಾಡಿದ್ದೇನೆ ರೀ ಅನ್ನೋಂಥ ಮಾತನ್ನು ಹೇಳಿದ್ರು. ಅಂದರೆ ಇಂಥ ಒಂದು ಪ್ರಸಂಗ ಬಂದಾಗ ಮಾತ್ರ ಅಂದರೆ ಮುಂದೆ ಯಾವಾಗಾದರೂ ಕೂಡ, ಯಾಕಂದರೆ ಪೂಜ್ಯರು ಅವ್ರ ಕೆಲಸ ಆಗಿರ್ಬೋದು, ಸಾರ್ವಜನಿಕರ ಕೆಲಸಕ್ಕೆ ಯಾವಾಗಾದರೂ ತಮ್ಗೆ ಕರೆಯನ್ನು ಮಾಡಿದಾಗ ಯಾವುದೇ ಒಂದು ಸರ್ಕಾರದ ಹುದ್ದೆಯೊಳಗೆ ತಾವು ಇದ್ದಾಗ ಹೇಳ್ಬೇಕು ಅವ್ರು, ಇಲ್ರಿ ಅಜ್ಜಾರ ನಾವು ನಿಮ್ಮ ಕಾಲೇಜ್ನಾಗ ಕಲ್ತೇವ್ರಿ ಅಂತ ನಾವು ಯಾವಾಗ ಹೇಳ್ತಿರಲ್ಲ, ಅವಾಗ ಮಾತ್ರ ಪೂಜ್ಯರಿಗೆ ಒಂದು ಹೆಮ್ಮೆ ಬರ್ತದೆ. ಪೂಜ್ಯರ ಕೂಡ ಅದಕ್ಕೆ ತಾವೆಲ್ಲ ಯಾಕೆ ವಿಶೇಷವಾಗಿ ತಾವೆಲ್ಲರೂ ನಮ್ಮ ದೇಶದ ಭವಿಷ್ಯ, ಅದಕ್ಕೆ ತಾವೆಲ್ಲರೂ ಕೂಡ ಒಳ್ಳೆಯ ಒಂದು ವಿದ್ಯಾಭ್ಯಾಸನ ಮಾಡಿ ನಮ್ಮ ಭಾಗಕ್ಕೆ ಆಗಿರ್ಬೋದು, ನಮ್ಮ ಒಂದು ಜಿಲ್ಲೆಗೆ ಒಳ್ಳೆಯ ಹೆಸರು ತರುವಂಥ ಒಂದು ಕೆಲಸವನ್ನು ತಾವೆಲ್ಲ ಮಾಡಿರಿ. ವಿಶೇಷವಾಗಿ ಈ ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಎಲ್ಲರೂ ನಮ್ಮ ಗುರು ಹಿರಿಯರಾಗಿರ್ಬೋದು, ಪೂಜ್ಯರಾಗಿರ್ಬೋದು, ತಮ್ಮ ಒಂದು ಒಳತೆಗಾಗಿ ಈ ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ. ತಾವೆಲ್ಲರೂ ಈ ಸಂಸ್ಥೆಯಲ್ಲಿ ಕಲಿತು ಮುಂದೆ ತಮ್ಮ ಭವಿಷ್ಯ ಉಜ್ವಲ ಆಗಿರಲಿ, ತಮ್ಮೆಲ್ಲರೂ ಕೂಡ ಒಳ್ಳೆಯದನ್ನಾಗಲಿ ಅನ್ನುವಂಥ ಒಂದು ಎರಡು ಮಾತನ್ನು ಹೇಳಿ ತಮ್ಮ ಜೊತೆಗಿನ ಸುಂದರ ಕ್ಷಣ ಹಂಚ್ಕೊಳಕ್ ಕೊಟ್ಟಂತಹ ಎಲ್ಲ ಸಂಘಟಕರಿಗಿರ್ಬೋದು, ಪೂಜ್ಯರಾಗಿರ್ಬೋದು, ಎಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತು.